Hi guys, good morning, welcome back to our YouTube channel. ಇದು ನಂದು ಎರಡನೇ ಬ್ಲಾಗ. ಈಗ ಏನಪ್ಪ, ಈಗ ಅಂದ್ರೆ ಟೈಮ್ 5:30 ಆಗೈತಿ. ಏನು ಧಾರವಾಡ ಕಡೆ ಒಂದು ನಿಯರ್ ಒಂದು ಪ್ಲೇಸ್ ಐತಿ, ಅದಕ್ಕೆ ಹೊಂಟೇನಿ ನೋಡಾಕಂತಂದು. ಬರ್ರಿ ಹೋಗೋಣ, ನಿಮಗೂ ತೋರಿಸ್ತಾನೆ. ಏನಿಲ್ಲ, ಮೂರು ಬೂಸ್ಟ್ ಕುಡತ್ತಾನ. ಒಬ್ಬ ಒಬ್ಬ ಕುಡಿತಾನ್ರಿ ಇವ. ಇವ ನನ್ನ ದೋಸ್ತ ಅಕ್ಷಯ್ ಅಂತ ಸವದತ್ತಿಂದ ಬಂದಾನ.
ಎನರ್ಜಿ ಎನರ್ಜಿ ಬರ್ಬೇಕು.
ಆ?
ಎನರ್ಜಿ ಬರ್ಬೇಕು.
ಏನ ಏ ಎನರ್ಜಿ ಅಂತ ನೋಡ್ರಿಪ್ಪ ಅವಂಗ.
ಎನರ್ಜಿ ಎನರ್ಜಿ ಬರ್ಬೇಕು.
ಅದು ನಾವು ಬ್ಯಾರೆ ತಗೊಂತೀವಿ, ಬಟ್ ಇವ ಬ್ಯಾರೆ ತಗೊಂತಾನೆ.
ನಾನು ಚಾ ಬೂಸ್ಟ್ ಕುಡಿದು ಎನರ್ಜಿ ಬರ್ಸ್ಕೊಳತೀನಿ, ನೀವು ಬೇರೆ.
ನಮ್ಮ ಕಾಲೇಜ್ ಡಾನ್ ಇದ್ದಂಗೆ ರೀ ಹೊಂಟಾರ ಇವ.
ಒಟ್ಟ ಏನಾರ ಹೇಳ್ತಾನ ನೋಡು.
ಫಸ್ಟ್ ಇಯರಿಂದ 3 ವರ್ಷ ಜೊತೆಗೆ ಅದಾನ. ಪೂರ್ತಿ ಕಾಲೇಜ ಇವನ ಅಂಡರ್ನಾಗ ಐತ್ರಿ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು?
ಸಪ್ತಾಪುರ್ ಬಂದಿದ್ವಿ, ಟೀ ಕುಡಾತಿದ್ವಿ. ಇಲ್ಲೊಂದು ಟೀ ಪಾಯಿಂಟ್ ಐತಿ. ಅಣ್ಣ ಬೂಸ್ಟ್ ಮಸ್ತ್ ಮಾಡ್ತಾನೆ. ಬೈಕ್ನಾಗ ಹೋಗತ್ತೀವಿ, ಮೂವರು ಹೊಂಟೀವಿ ನಾವು. ಇಬ್ಲಾರು ಹೊಂಟಿದ್ವಿ, ಬಟ್ ನಮ್ಮ ದೋಸ್ತ್ ಇನ್ನೊಬ್ಬ ನಾನು ಬರ್ತೀನಿ ಅಂದ, ಅವನು ಎತ್ತಾಕೊಂಡ್ವಿ. ಇಬ್ಬರು ಹೋಗೋದು ಸರಿ ಇಲ್ಲ ಅಂತಂದು ಮೂವರು ಹೊಂಟಿದ್ವಿ. ದೇವ್ರ ಒಳ್ಳೇದಿಂದ ಚಲೋ ಆತಂದ್ರೆ ಸಾಕು. ಪ್ಲೇಸ್ ಹೆಂಗಪ್ಪ ಅಂತಂದ್ರೆ ಸಪ್ತಾಪುರ್ನಿಂದ ಡೈರೆಕ್ಟ್ ಅಣ್ಣಿಗೇರಿ ಕಾಲೇಜ್ ಐತಿ. ಅಣ್ಣಿಗೇರಿ ಕಾಲೇಜಿಂದ ಇಲ್ಲೊಂದು ರೋಡ್ ಐತಿ, ಈ ರೋಡ್ ತಗೋಬೇಕ. ರೈಟಿಗೆ ಬರ್ತೈತ್ರಿ ಈ ರೋಡ್. ಈಗ ನೈಟ್ ಆಗೈತಲ್ಲ, ಏನು ಕಾಣತ್ತಿಲ್ಲ. ಆ್ಯಕ್ಚುಲಿ ಇಲ್ಲಿ ಅಲೋ ಇಲ್ಲ ಯಾರಿಗೂ ವಿಡಿಯೋ ಮಾಡಂಗ, ಮತ್ತು ಒಳಗೆ ಮ್ಯಾಲೆ ವ್ಯೂ ಪಾಯಿಂಟಿಗೆ ಹೋಗಕ್ಕೆ ಯಾರಿಗೂ ಅಲೋ ಇಲ್ಲ. ಅದಕ್ಕೆ ಇಲ್ಲಿ ಹೋದ್ ಬಂದಾಗ ಇಲ್ಲಿ ಪಾರ್ಕ್ ಮಾಡಿದ್ವಿ, ಇಲ್ಲೇ ಪಾರ್ಕ್ ಮಾಡೀನಿ ಗಾಡಿನ. ಮತ್ತು ಹೊಂಟೀವಿ ಈಗ ನಡ್ಕೊಂತ. ಯಾಕೆ ಇನ್ನೂ ಸನ್ರೈಸ್ ಆಗಿಲ್ಲ.
ನಿನಗೆ ಸೂರ್ಯ ಒಳ್ಳೇದಾಗ್ತದ ನಿನಗೆ, ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಟೈಮ್ 6:30 ಆಗ್ ಬಂತ. 6:30 ಆದ್ರೂ ಸನ್ರೈಸ್ ಆಗಿಲ್ಲ. ನಡ್ಕೊಂತ ಹೊಂಟೀವಿ. ಆ ರೂಟ್ ಇನ್ನೂ ನಮಗೂ ಇನ್ನೂ ಪರ್ಫೆಕ್ಟ್ ಒಳಗೆ ಎಲ್ಲಿಂದ ಹೋಗೋದು ಗೊತ್ತಿಲ್ಲ. ಅಲ್ಲಿ ಒಳಗೆ ಹೋಗಿ ಎಂಟರ್ ಆದ್ಮೇಲೆ ನಿಮ್ಗೆ ಸಿಗ್ತಾನೆ. ನೋಡ್ರಿಪ್ಪ, ಈ ರೀತಿ ಬೇಲಿ ದಾಟಿ ಒಳಗೆ ಹೋಗ್ಬೇಕು ನಾವು ಫುಲ್. ಬರ್ರಿ ಹೋಗೋಣ.
ರೋಡ್ ಮಿಸ್ ಆಗೈತೋ ಏನಾಗೈತೋ ಗೊತ್ತಿಲ್ಲ. ಏನೇನೋ ಸೌಂಡ್ ಬರತ್ತವ ಬೆಳಗ್ಗೆ ಬೆಳಗ್ಗೆ, ಫುಲ್ ಹೆದ್ರಿಕೆ ಆಗ್ತೈತಿ. ದಾರಿ ಇದು ಹೋಗ್ತದ ಕರೆಕ್ಟ್ ಹೊಂಟಿವಿ ಅಂತ ಒಂದೂ ಗೊತ್ತಿಲ್ಲ. ಒಟ್ಟು ಹೊಂಟೀವಿ, ಬಟ್ ಅದು ರೋಡ್ ಇನ್ನೂ ಕಾಣವಲ್ದು ಕರೆಕ್ಟಾಗಿ. ಹಾಂ, ಅಂತೂ ಇಂತೂ ಕರೆಕ್ಟ್ ರೋಟಿಗೆ ಬಂದೀವಿ. ಹಾಂ, ಈಗ ಕರೆಕ್ಟ್ ರೂಟಿಗೆ ಬಂದೀವಿ ಅಂತೂ ಭಾಳ ಖುಷಿ ಆತ ಕರೆಕ್ಟ್ ರೂಟಿಗೆ ಬಂದೀವಿ ಅಂತಂದು. ಬರ್ರಿ ಹೋಗೋಣ. ಯಾಕಂದ್ರೆ ಪೂರ ದಿಬ್ಬ ಐತಿ, ಆಗತ್ತಿಲ್ಲ, ಆ ರೀತಿ ಸುಸ್ತಾತೈತ್ರಿ. ಬರ್ರಿ ನೋಡಂತ್ರಿ ನೀವು ಹೆಂಗೈತದ ಅಂತಂದು. ಭಾಳ ಕಷ್ಟ ಆತೈತಿ ಬೆಳಗ್ಗೆ ಬೆಳಗ್ಗೆ ಬಂದು ಭಾಳ ಹೆದ್ರಿಕಿ. ಏನು ನೋಡೋತನ ಫುಲ್ ಮೀಟ್ ಆಫ್ ಆತಂದೆ, ಅದಕ್ಕೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟೀನಿ. ನೋಡೋಣ ಅಂತ ಇಂತ ದಿಬ್ಬ ಹತ್ತಿದ್ವಿ, ಭಾಳ ಸುಸ್ತಾತೈತಿ. ಕರೆಕ್ಟ್ ಪಾಯಿಂಟ್ ಕಡೆ ಬಂದೀವಿ, ಬರ್ರಿ ತೋರಿಸ್ತೇನೆ ಹಂಗ. ಬರ್ರಿ ಟವರ್ ಹತ್ತೋಣ. ಇಲ್ಲ, ನೀವು ಬೆಳಗ್ಗೆ ಬೂಸ್ಟ್ ಕುಡ್ದು ಬಂದೀವಿ.
ನಮ್ಮ ಕಾಲೇಜ್ನಾಗ ಕೆಲವೊಬ್ರು ಅದಾರ, ಅವ್ರು ಬಂದಾರ, ಅದಾರ. ನಾವು ಎದ್ರುಕೊಂಡಿದ್ವಿ ಆ್ಯಕ್ಚುಲಿ. ಮತ್ತು ಪೊಲೀಸ್ ಅವ್ರು ಸಿಕ್ಕಿದ್ರೆ ಮತ್ತೆ ವಿಡಿಯೋ ಡಿಲೀಟ್ ಮಾಡ್ತಾರೆ, ಫೋಟೋ ಡಿಲೀಟ್ ಮಾಡ್ತಾರೆ, ಆ ಭಯದಾಗಿದ್ದೆ ನಾ. ಅಂದರೂ ಅವರಲ್ಲ. ಆದರೂ ಗಾಡಿ ತೊಗೊಂಡಿವಲ್ಲ, ಹೆದ್ರಿಕೆ ಆದತಿ, ಯಾರು ತೊಗೊಂಡು ಹೋಗ್ಯಾರ ಅಂತಂದು. ಇರಲಿ, ಯಾರು ತೊಗೊಂಡು ಹೋಗ್ಯಾರ ಅಂತ ಅಂದ್ಕೊಂಡಿರ್ತಾನೆ. ನೋಡ್ರಿ, ಸನ್ ರೈಸ್ ಆತತಿ, ಮೆಲ್ಲಕ್ಕೆ ಆತತಿ ನೋಡ್ರಿ.
ಬೆಳಕು, ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ. ಆದ್ರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ.
ಸೂರ್ಯ ಸೂರ್ಯ ಸನ್ರೈಸ್ ಆಗ್ಯಾನ.
ಇಂಗ್ಲೀಷ್ ಹೆವಿ.
ಹೆಂಗೆ ಕಾಣತ್ತ ನೋಡ್ರಿ ಇಲ್ಲಿಂದ, ಪೂರಾ ಮಸ್ತ್ ಕಾಣತ್ತಾನಲ್ಲ. ಅವನ ಸಂಬಂಧ, ಇದ್ರ ಸಂಬಂಧ ಅಷ್ಟು ಜನ ಹೊಂಟಾರ್ರಿ. ನಮ್ಮ ಧಾರವಾಡದಾಗ ನಾಲ್ಕು ಜನ ಬಂದಿದ್ರು, ಹೋದ್ರು. ನೋಡ್ರಿ, ಮಸ್ತ್ ಕಾಣತ್ತಾನ. ನೋಡ್ರಿ ಹೆಂಗೆ ಕಾಣತೈತಿ, ಮಸ್ತ್. ಈ ರೀತಿ ಪಾಯಿಂಟ್ ಐತ್ರಿ. ಹಿಂಗೆ ಡೀಪ್ ಐತಿ ಇದು. ಕೆಳಗೆ ಟವರ್ ಹತ್ತಿ ಹಿಂಗೆ ಮ್ಯಾಲೆ ಬರ್ಬೇಕು. ಮ್ಯಾಲೆ ಬಂದ್ವಿ ಅಂದ್ರೆ ಈ ರೀತಿ ಸುತ್ತ ಎಲ್ಲ ಕಾಣ್ತೈತಿ. ಪೂರಾ ಪೂರಾ ಇಡೀ ಸುತ್ತ ಬರೀ ಕಾಡ ಐತ್ರಿ ಇದು. ಪೂರಾ ಕಾಡು ಬಿಟ್ರೆ ಬರೀ ಏನಿಲ್ಲ. ಆ ಕಡೆಗೆ ಒಂದೊಂದು 5-6 7 ಕಿಲೋಮೀಟ್ರ್ ಊರು ಅದ ಒಂದೊಂದು ಅಷ್ಟೇ. ಹೆಂಗೈತಿ ನೋಡ್ರಿ, ಧಾರವಾಡ ಹತ್ರನೇ ಐತಿ. ಕೆಲವೊಬ್ರಿಗೆ ಇದು ಗೊತ್ತಿಲ್ಲ, ಗೊತ್ತಿದ್ರು ಕೆಲವೊಬ್ರು ಬರಂಗಿಲ್ಲ. ಯಾಕೆ ಯಾರು ಇಲ್ಲಿ ಬಿಡಾತಿಲ್ಲ. ಮತ್ತು ಇಲ್ಲಿ ಮರ್ಡರ್ಗಳು ಆಗ್ಯಾವಂತ, ಮತ್ತೇನೋ ಬ್ಯಾರೆ ಬೇರೆ ಏನೇನೋ ಆಗ್ಯಾವಂತ್ರಿ. ಅದು ಹಂಗಾಗಿ ಇಲ್ಲಿ ಯಾರನ್ನೂ ಅಲೋ ಮಾಡತ್ತಿಲ್ಲ. ಅಲೋ ಮಾಡತ್ತಿಲ್ಲ ಅಂದ್ರೂ ನಾವು ಬೇರೆ ರೂಟಿಂದ ಬಂದು ಒಳಗೆ ವಿಡಿಯೋ ಮಾಡತ್ತೀವಿ. ಆದ್ರೂ ಏನೋ ಒಂದು ಖುಷಿ ನೋಡಾಕ್ತಿಲ್ಲ ಅಂತಂದು, ಗೊತ್ತಿಲ್ದಾನ ವಿಡಿಯೋ ಮಾಡತ್ತೀವಲ್ಲ, ಭಾಳ ಖುಷಿ ಆಗ್ತೈತಿ. ಸಿಕ್ಕು ಅಂದ್ರೆ ನಮ್ದು ಚಟ್ನಿನ ಮಾಡ್ದಾರ್ರಿ ಅವ್ರು ಅರ್ಧಕ್ಕರ್ಧ, ಆ ರೀತಿ ಇರ್ತೈತಿ. ಈಗ ಇಲ್ಲಿ ಬಾ, ಈಗ ಕ್ಲಿಯರ್ ಕಾಣ್ತದ ಬಾ. ಈಗ ಜೂಮ್ ಮಾಡು. ಆಗಲೇ ಒಂದು ನವಿಲ ಅದ್ರದ್ದು ರೆಕ್ಕೆಗಳು ಅಗಲ ಮಾಡಿತ್ತೆ. ಮುಂದೆ ಹೋಗೋಣ.
ಇಲ್ಲ.
ಈಗ ಚಾ ಕುಡಿದ್ವಿ ರೀ. ಚಾ ಕುಡ್ದ ನನ್ನ ಫ್ರೆಂಡ್ ಕಡೆ ಲ್ಯಾಪಿ ಇತ್ತ, ಲ್ಯಾಪಿ ಇಸ್ಕೊಂಡ ಬಂದ್ವಿ. ಲ್ಯಾಪಿ ಇಸ್ಕೊಂಡು ಬಂದು ಸೀದಾ ಈಗ ರೂಮಿಗೆ ಹೊಂತೀವಿ. ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಕೆಲಸ ಐತಿ, ಕೆಲಸ ಮುಗಿಸ್ಕೊಂಡು ಮತ್ತು ರೂಮ್ ಕಡೆ ಹೋಗಿ ಸಿಗ್ತೀನಿ ನಿಮ್ಗೆ.
ಇದನ್ನ ಹಿಡ್ಕೊಲ್ಲ ಅಪಿ, ಆಮೇಲೆ ಮಾಡುವಂತೆ.
ಎಸ್, ರೂಮಿಗೆ ಬಂದ್ವಿ. ನಿಮಗೆ ಇವತ್ತು ಹೋಗಿದ್ದ ಪ್ಲೇಸ್ ಮಸ್ತ್ ಐತಿ ಅದು. ವಿಡಿಯೋ ಎಡಿಟ್ ಮಾಡಿ ಹಾಕ್ತೇನೆ. ಅದನ್ನು ಲೈಕ್, ಸಬ್ಸ್ಕ್ರೈಬ, ಶೇರ್ ಮಾಡೋದನ್ನು ಮರಿಬೇಡ್ರಿ ನಿಮ್ಮ ಫ್ರೆಂಡ್ಸ್ಗಳಿಗೆ. ಮತ್ತು ಹಿಂದಿನ ವಿಡಿಯೋದಕ್ಕೆ ಭಾಳ ಸಪೋರ್ಟ್ ಕೊಟ್ಟಿರಿ, ಹಂಗೆ ಮುಂದೆ ನನಗೂ ಸಪೋರ್ಟ್ ಇರಲಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದೆ ವಿಡಿಯೋದೊಳಗೆ. Thank you.